ಪ್ರಿಯ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರಗಳು. ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ ಹಾಸ್ಟೆಲ್ ಸಂಸ್ಕೃತಿ ಅಧಿಕವಾಗಿದೆ. ಪೋಷಕರು ತಮ್ಮ ಮಕ್ಕಳನ್ನು ಹಾಸ್ಟೆಲ್ಗೆ ಸೇರಿಸಿದಾಗ ಅವರ ಪಡುವ ಕಷ್ಟಗಳು, ಅವರ ಪಡುವ ನೋವುಗಳು ಹೇಳತೀರದು. ನಾನೊಬ್ಬ ಪೋಷಕನಾಗಿ ನಾನು ಅನುಭವಿಸಿದ ಮಾತುಗಳನ್ನು ನನ್ನ ಈ ವಿಡಿಯೋದಲ್ಲಿ ತಮಗೆ ತಿಳಿಸಲು ಬಯಸುತ್ತೇನೆ. ಪೋಷಕರು ತಮ್ಮ ಮಕ್ಕಳನ್ನು ವಿದ್ಯಾಭ್ಯಾಸಕ್ಕಾಗಿ ಹಾಸ್ಟೆಲ್ಗೆ ಕಳಿಸ್ತಾರೆ. ಈ ನಿರ್ಧಾರ ಅತ್ಯಂತ ಸಂಕೀರ್ಣ, ಭಾವನಾತ್ಮಕ ಹಾಗೂ ಆತ್ಮವಿಷಾದಕರವಾಗಿರುತ್ತದೆ. ಈ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಪೋಷಕರ ಮನಸ್ಸಿನಲ್ಲಿ ಹಲವಾರು ಆಕಾಂಕ್ಷೆಗಳು, ಭಯಗಳು ಮತ್ತು ಕಾಳಜಿಗಳು ಬೆರೆತಿರುತ್ತವೆ. ಮಗನ ಅಥವಾ ಮಗಳ ಭವಿಷ್ಯ ಉಜ್ವಲವಾಗಬೇಕೆಂಬ ಕನಸು ಪೋಷಕರ ಹೃದಯದಲ್ಲಿ ಹೂವಾಗಿರುತ್ತದೆ. ಉತ್ತಮ ಶಿಕ್ಷಣ ದೊರಕಲಿ, ಉತ್ತಮ ವ್ಯಕ್ತಿತ್ವ ನಿರ್ಮಾಣವಾಗಲಿ ಎಂಬ ಆಶಯದಿಂದ ಅವರು ತಮ್ಮ ಹೃದಯದ ತುಂಡನ್ನೇ ಹಾಸ್ಟೆಲ್ಗೆ ಒಪ್ಪಿಸುತ್ತಾರೆ. ಆದರೆ ಈ ನಿರ್ಧಾರ ತಾಳ್ಮೆಯ ಪರೀಕ್ಷೆಯಂತಿರುತ್ತದೆ. ಮಕ್ಕಳಿಂದ ದೂರ ಉಳಿಯುವ ನೋವು, ಅವರು ಏನು ತಿನ್ನುತ್ತಿದ್ದಾರೆ, ಆರೋಗ್ಯ ಹೇಗಿದೆ, ಸಮಯಕ್ಕೆ ಊಟವಾಯಿತಾ ಎಂಬ ಕಾಳಜಿ ಪೋಷಕರ ಹೃದಯವನ್ನು ದಿನವೂ ಕಾಡುತ್ತಿರುತ್ತದೆ. ಹೀಗಾಗಿ ಪೋಷಕರು ಅನೇಕ ಆಕಾಂಕ್ಷೆಗಳನ್ನು ಹೊಂದಿರ್ತಾರೆ. ಪರಿಸರ ಬದಲಾಗಿದೆಯಾದರೂ ಮಕ್ಕಳ ಪಾಠದಲ್ಲಿ ಗಮನ ಇರುತ್ತದೆ ಎಂಬ ವಿಶ್ವಾಸ ತಂದೆ ತಾಯಿಗಳಲ್ಲಿರುತ್ತೆ. ಅವರು ಸ್ವಾವಲಂಬಿಗಳಾಗಿ ಬೆಳೆದರೆ ಮುಂದೆ ಜೀವನದಲ್ಲಿ ಎಲ್ಲವನ್ನೂ ಸಮರ್ಥವಾಗಿ ಎದುರಿಸಬಲ್ಲರು ಎಂಬ ನಿರೀಕ್ಷೆ ಇವೆಲ್ಲ ಪೋಷಕರ ಹೃದಯದಲ್ಲಿ ಆಶೆಗಳಾಗಿ ಬೆಳೆದಿರುತ್ತವೆ. ಅವರು ಬೆಳೆದರೆ ವೈದ್ಯ, ಎಂಜಿನಿಯರ್, ಶಿಕ್ಷಕ ಹೀಗೆ ಉತ್ತಮ ಮನುಷ್ಯರಾಗಲಿ ಎಂಬ ಕನಸು ಪೋಷಕರದಾಗಿರುತ್ತೆ. ಇದರ ಜೊತೆಗೆ ಅನೇಕ ಪೋಷಕರ ಆತಂಕಗಳು ಹೇಳತೀರದು. ಆದರೆ ಈ ಆಶೆಗಳ ಜೊತೆಗೆ ಆತಂಕಗಳು ನಿಲ್ಲದೆ ಹರಿದು ಬರುತ್ತಿರುವುದರಿಂದ ಮಕ್ಕಳಿಗೆ ಎಂತಹ ಸ್ನೇಹಿತರ ಸಂಘ ಸಿಗುತ್ತದೆ, ಅಲ್ಲಿ ದುಶ್ಚಟಗಳಿಗೆ ಒಳಗಾಗುವರ, ಮೊಬೈಲ್, ಅತಿಯಾದ ಸ್ವಾತಂತ್ರ್ಯ, ತಪ್ಪು ಮಿತ್ರವರ್ಗ ಇವು ಮಕ್ಕಳನ್ನು ಎಡವಿಸುತ್ತದೆ ಎಂಬ ಭಯ ಪೋಷಕರ ಹೃದಯವನ್ನು ಶೋಷಿಸುತ್ತಿರುತ್ತದೆ. ಅದರ ಜೊತೆಗೆ ಸಹವಾಸದ ಶಕ್ತಿಯ ಬಗ್ಗೆನೂ ಪೋಷಕರು ಕಾಳಜಿ ಮಾಡ್ತಿರ್ತಾರೆ. ಹಾಸ್ಟೆಲ್ನಲ್ಲಿ ಮಕ್ಕಳು ಯಾರ ಜೊತೆ ಹೆಚ್ಚು ಕಾಲ ಕಳೆದರೆ ಅವರಿಗೆ ಒಳ್ಳೆಯದಾಗುತ್ತದೆ ಎಂಬೆಲ್ಲ ವಿಚಾರ ಸಹಜವಾಗಿ ಪೋಷಕರು ಚಿಂತಿಸುತ್ತಾರೆ. ಹೀಗಾಗಿ ಒಳ್ಳೆಯ ಸ್ನೇಹಿತರ ಸಹವಾಸ ಮಕ್ಕಳ ವ್ಯಕ್ತಿತ್ವದ ಮೇಲೆ ದೊಡ್ಡ ಪ್ರಭಾವ ಬೀರುತ್ತದೆ. ಪೋಷಕರು ಇದನ್ನು ತಿಳಿದವರಾಗಿ ಅವನಿಗೆ ಅಥವಾ ಅವಳಿಗೆ ಒಳ್ಳೆಯ ಸಹಪಾಠಿಗಳೇ ಸ್ನೇಹಿತರಾಗಲಿ ಎಂಬ ಪ್ರಾರ್ಥನೆ ನಿತ್ಯವೂ ಮಾಡುತ್ತಲೇ ಇರ್ತಾರೆ. ಇದರ ಜೊತೆಗೆ ಮುಖ್ಯವಾಗಿ ಪೋಷಕರಿಗೆ ಕಾಳಜಿ ಇರೋದು ಮಕ್ಕಳ ಆಹಾರ ಮತ್ತು ಆರೋಗ್ಯದ ಬಗ್ಗೆ.
ತಾಯಿಯ ಕೈ ತಿಂಡಿ ಮಕ್ಕಳಿಗೆ ಸಿಗುತ್ತಿಲ್ಲ ಎಂಬ ನೋವು ತಾಯಿಗೆ ಸದಾ ಇರುತ್ತೆ. ಅವರು ಹೊಟ್ಟೆ ತುಂಬ ತಿನ್ನುತ್ತಾರೋ ಇಲ್ಲವೋ ಎಂಬ ಚಿಂತನೆ, ಹಾಸ್ಟೆಲ್ ಆಹಾರ ಆರೋಗ್ಯಕರವೋ ಎಂಬ ಅನುಮಾನ ಪೋಷಕರ ಮನಸ್ಸನ್ನು ಸದಾ ಕಾಡುತ್ತಿರುತ್ತದೆ. ಮಕ್ಕಳು ಅನಾರೋಗ್ಯಕ್ಕೆ ತುತ್ತಾದರೆ ತಕ್ಷಣ ತಾವು ಜೊತೆಯಲ್ಲಿರಲು ಆಗದು ಎಂಬ ಸ್ಥಿತಿಯು ಮತ್ತೊಂದು ಮನೋದೌರ್ಬಲ್ಯವನ್ನುಂಟು ಮಾಡುತ್ತದೆ. ಸಂಜೆ ಫೋನ್ ಮಾಡಿದಾಗ ಕೇಳೋದೇ ಪ್ರಶ್ನೆ, ಊಟ ಆಯಿತಾ, ಊಟಕ್ಕೆ ಏನು ತಿಂದೆ? ಇವೆಲ್ಲ ಪ್ರಶ್ನೆಗಳನ್ನು ನಾವು ಮತ್ತು ನೀವು ಸಹಜವಾಗಿ ಮಕ್ಕಳನ್ನು ಕೇಳುತ್ತಲೇ ಇರುತ್ತೇವೆ. ಕೊನೆಯದಾಗಿ ಹೇಳಬೇಕಂದ್ರೆ, ಹಾಸ್ಟೆಲ್ಗೆ ಮಕ್ಕಳನ್ನು ಕಳುಹಿಸೋದು ಪೋಷಕರ ಕನಸುಗಳನ್ನು ಬೆಳೆಸುವ ಪ್ರಯತ್ನ ಆಗಿರುತ್ತೆ. ಆದರೆ ಈ ಕನಸುಗಳ ಬೆನ್ನಿಗೆ ನಿರಂತರ ಕಾಳಜಿಗಳ ಒಂದು ಮಂಜುಗಡ್ಡೆಯು ಇದ್ದೇ ಇದೆ. ದೂರವಿರುವ ಮಕ್ಕಳ ಪ್ರತಿ ಕರೆ, ಪ್ರತಿ ಸಂದೇಶವು ನಮ್ಮಂಥ ಪೋಷಕರಿಗೆ ಸ್ವಲ್ಪ ಉಸಿರಾಡುವ ಶಕ್ತಿಯನ್ನು ನೀಡುತ್ತದೆ. ಹೀಗೆ ಪೋಷಕರ ಹೃದಯ ಸದಾ ತನ್ನ ಮಕ್ಕಳ ಮಂಗಳಕ್ಕಾಗಿ ತುದಿಗಾಲಲ್ಲಿ ನಿಂತಿರುತ್ತದೆ. ಇದನ್ನು ತಿಳಿದು ಮಕ್ಕಳು ಸನ್ಮಾರ್ಗವನ್ನು ತುಳಿದರೆ ಪೋಷಕರು ಹೆಮ್ಮೆ ಪಡುವ ವಿಷಯ ಮತ್ತಾವುದೂ ಇಲ್ಲ ಬಂಧುಗಳೇ. ನಮಸ್ಕಾರಗಳು.